ಸರ್, ಇದು ಕೈಗಾರಿಕಾ ಕೊಠಡಿ. ಆ, ಬಹುಶಃ ನಾರ್ಮಲ್ ಶಾಲೆಗಳಲ್ಲೂ ಈ ಎಲ್ಲ ಇದನ್ನ ಕಲಿಸ್ಕೊಡ್ಲ ಕೊಡಲ್ವೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮಲ್ಲಿ ಈಗಾಗಲೇ ಕಂಪ್ಯೂಟರ್ನ ನೋಡಿದ್ರಿ ನೀವು, ಮತ್ತೆ ತಾಳವಾದ್ಯ, ಮತ್ತೆ ಸಂಗೀತ, ಮತ್ತೆ ಆಟೋಟಗಳ ಜೊತೆನಲ್ಲಿ ಬುಟ್ಟಿ ನೇಯೋದು ಮತ್ತೆ ವಾಸ್ಗಳನ್ನ ಹೆಣೆಯೋದು ಹೇಗೆ ಅನ್ನೋದನ್ನ ಕೂಡ ಹೇಳ್ಕೊಡ್ತೀವಿ. ಇವರು ಈ ಪೀರಿಯಡ್ ಅಲ್ಲಿ ಇವರಿಗೆ ಈ ಕ್ಲಾಸ್ ಇದೆ. ಇವರು ನಮ್ಮ ರಮೇಶ್ ಅಂತೇಳಿ, ಇವರು ಕೂಡ ಪಾರ್ಷಿಯಲಿ ಬ್ಲೈಂಡು. ಇವರು ಇದರಲ್ಲಿ ತರಬೇತಿಯನ್ನ ಪಡ್ಕೊಂಡು ಈ ಮಕ್ಕಳಿಗೆಲ್ಲ ಆಹಾರ ಮಾಡೋದು ಹೇಗೆ, ಮತ್ತೆ ಬುಟ್ಟಿ ಹೆಣೆಯೋದು ಹೇಗೆ, ವಾಸ್ ಮಾಡೋದು ಹೇಗೆ ಅಂತೆಲ್ಲ ಹೇಳ್ಕೊಡ್ತಾರೆ ಸರ್.
ಸರ್, ನಮ್ಮ ಹೆಸರು ರಮೇಶ್ ಅಂತೇಳಿ. ಹೆಚ್ಚು ಕಡಿಮೆ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಸರ್ವಿಸ್ ಮಾಡಿದ್ದೀವಿ. ಇಲ್ಲಿ ಮಕ್ಕಳಿಗೆ ಚ ಬ್ಯಾಗ್ ಓದೋದ್ರ ಜೊತೆಗೆ ಚೇರಿ ಎಣೆಯೋದು ಮತ್ತು ಬ್ಯಾಗ್ ಎಣೆ ಬ್ಯಾಗ್ ಎಣೆಯೋದು ಮತ್ತು ಹೂವಿನ ಹಾರ, ವಾಸ್ ಇವನ್ನೆಲ್ಲ ಮಕ್ಳಿಗೆ ಕಲಿಸ್ತೀವಿ. ಮತ್ತು ಈ ಕಲ್ಲರ್ ಹೆಂಗೆ ಕಂಡುಹಿಡಿತೀವಿ ಅಂದರೆ, ಅಲ್ಪ ಸ್ವಲ್ಪ ಕಣ್ಣು ಕಾಣೋ ಅಂಥವ್ರಿಗೆ ಕಲ್ಲರ್ನ ನಾವು ಈ ಕೆಂಪು ಕಲ್ಲರು, ಹಸಿರು ಕಲ್ಲರು, ಈ ರೀತಿ ಕಲ್ಲರ್ನೆಲ್ಲ ಅವರಿಗೆ ಪರಿಚಯ ಮಾಡಿಕೊಟ್ಬಿಟ್ಟು ಒಂದೊಂದು ಕಲ್ಲರು ಈಗ ಎರಡು ಬಾಂಡ್ಲು ಬ್ಯಾಗ್ ಹಾಕ್ತೀವಿ ಅಂದರೆ ಒಂದೊಂದು ಕಲ್ಲರು ನಾಲ್ಕು ನಾಲ್ಕು ವೈರು ಹಾಕಿ ಡಿಸೈನ್ ಮಾಡಿಸ್ತೀವಿ. ಆಮೇಲೆ ನಾಲ್ಕು ನಾಲ್ಕು, ಆಮೇಲೆ ಇದು ತಳ, ಇದು ರೌಂಡು ಎಲ್ಲ ನಾಲ್ಕು ನಾಲ್ಕು ಹಾಕಿಸ್ತೀವಿ, ಡಿಸೈನ್ ಮಾಡಿಸ್ತೀವಿ. ಆಮೇಲೆ ಒಂದೇ ಕಲರ್ ಹಾಕೋದಾದ್ರೆ ಒಂದೇ ಕಲರ್ ವೈರ್ ಕೊಟ್ಟುಬಿಟ್ಟು ಇದು ಒಂದೇ ಕಲರ್ ಅಂತೇಳಿ ಮಕ್ಳಿಗೆ ಪರಿಚಯ ಮಾಡಿಕೊಟ್ಟುಬಿಟ್ಟು ಒಂದೇ ಕಲರು ಬ್ಯಾಗ್ ಎಣಸೋದು ಕ ಟ್ರೈನಿಂಗ್ ಕೊಡ್ತೀವಿ. ಮತ್ತು ಮೂರು ಕಲರ್ ಬ್ಯಾಗ್ ಹಾಕ್ತೀವಿ, ಡಿಸೈನ್ ಕಲರ್ ಬರಬೇಕು ಅಂದರೆ ಒಂದೊಂದು ಕಲರು ಐದೈದು ವೈರ್ ಹಾಕಿಸ್ತೀವಿ. ಆಮೇಲೆ ಐದೈದು ರೌಂಡ್ ಹಾಕಿಸ್ಬಿಟ್ಟು ಡಿಸೈನ್ನ ಮಾಡಿಸಿ ಕಲರ್ ಕಲರು ಒಂದೊಂದು ತಕ್ಕ ಬರಂಗೆ ಮಾಡಿಸ್ಬಿಟ್ಟು ಬ್ಯಾಗ್ನ ಹಾಕೋಕ್ಕೆ ಟ್ರೈನಿಂಗ್ ಕೊಡ್ತೀವಿ. ಹೂವಿನ ಹಾರನೂ ಅಷ್ಟೇ, ಒಂದೊಂದು ಕಲರು ಆರಾರು ಒಂದು ಒಂದು ಮೂರು ಇಂಚು ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಕಲರ್ ಕಲರ್ ಬರೋಂಗೆ ಆರಾರು ವೈರ್ನ ಹಾಕ್ಬಿಟ್ಟು ಡಿಸೈನ್ ಹೂವಿನ ಹಾರ ಮಾಡಿಕೊಡೋಕ್ಕೆ ಮಾಡಿ ಮಾಡ್ಸೋಕ್ಕೆ ಟ್ರೈನಿಂಗ್ ಕೊಡ್ತೀವಿ. ಮತ್ತು ವಾಜು ಅಷ್ಟೇ, ಎರಡು ಕಲರ್ ವಾಜು, ಇದು ವಾಜು, ಇದು ಈ ವಾಜಿಗೆ ಕಲರ್ ಎಲ್ಲ ಈ ರೀತಿ ಸ್ಟಾರ್ಟ್ ಮಾಡಿ ಮಾಡಿ ಈ ರೀತಿ ಹಿಂಗೆಲ್ಲ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತೀವಿ. ಒಂದೊಂದು ಕಲರು ಎಂಟು ಎಂಟು ರೌಂಡು, ಐದು ಐದು ರೌಂಡು ಹಿಂಗೆಲ್ಲ ಕಲರು ಟ್ರೈನಿಂಗ್ ಕೊಟ್ಬಿಟ್ಟು ಒಂದೊಂದು ಕಲರ್ ಇಂಥ ಇಂಥ ಕಲರ್ ಇದೆ ಅಂತ ಮಕ್ಳಿಗೆ ಟ್ರೈನಿಂಗ್ ಕೊಟ್ಟು ಕಲರೆಲ್ಲ ವಾಜೆಲ್ಲ ಹೇಳ್ಕೊಡ್ತೀವಿ. ಆಮೇಲೆ ಆ ಥರದ್ದು ಚೇರ್ಗಳಿದ್ದಾವೆ. ಚೇರ್ಗಳು ಇದು ಟರ್ನಿಂಗ್, ಇದು ವುಡನ್ ಫ್ರೇಮು ಮತ್ತು ಟರ್ನಿಂಗ್ ಫ್ರೇಮ್ ಇದೆ. ಎಲ್ಲ ಥರದ್ದು ಚೇರ್ಗಳ ಬಗ್ಗೆ ಟ್ರೈನಿಂಗ್ ಕೊಡ್ತೀವಿ ನಾವು ಇಲ್ಲಿ ಸ್ಕೂಲಾಗೆ. ಈ ರೀತಿ ಮಕ್ಕಳಿಗೆ ಕೈ ಓದೋದ್ರ ಜೊತೆಗೆ ಕೈಗಾರಿಕೆ ನಾವು ಕಲಿಸ್ಕೊಟ್ಟು ಮುಂದಿನ ಜೀವನಕ್ಕೆ ಅವರಿಗೆ ಸ್ವಯಂ ಉದ್ಯೋಗ ಕಲ್ಪಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತೀವಿ ಸರ್ ನಾವು ಸ್ಕೂಲಾಗೆ.
ಅಂದ್ರೆ ಇದು ಎಕ್ಸ್ಟ್ರಾ ಆಕ್ಟಿವಿಟೀಸು.
ಹೌದು ಸರ್, ಎಕ್ಸ್ಟ್ರಾ ಎಕ್ಸ್ಟ್ರಾ ನಾವು ಟ್ರೈನಿಂಗ್ ಕೊಡ್ತೀವಿ ಸರ್.
ಎಕ್ಸ್ಟ್ರಾ ಆಕ್ಟಿವಿಟಿ.
ಈಗ school ಬಿಟ್ಟಾಗ ಓದೋಕ್ಕಾಗಲ್ಲ, ಅವ್ರ ಸ್ವಂತ ಉದ್ಯೋಗ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಟ್ರೈನಿಂಗ್ ಕೊಟ್ಟು ನಾವು ಮುಂದಕ್ಕೆ ಅನುಕೂಲ ಆಗಲಿ ಅಂತೇಳಿ ಟ್ರೈನಿಂಗ್ ಕೊಡ್ತೀವಿ ಸರ್.
ಸೊ ಈ ಬುಟ್ಟಿ ಎಲ್ಲ ಮಕ್ಕಳೇನೇ ಇದ್ದೀವಿ ಸರ್?
ಹೌದು ಸರ್, ಇವ ಇವೆಲ್ಲ ಮಕ್ಕಳೇ ಎಣೆದು ಇದು ಮಾಡಿರೋ ಸರ್.
ಇಂಡಿವಿಜುವಲ್ ಒಬ್ಬೊಬ್ಬರೇ ಹೆಣೆದಿರೋದು?
ಹೌದು ಸರ್, ಒಬ್ಬೊಬ್ಬರೇ ಎಣಿತಾರೆ.
ಓಕೆ.
ಮಕ್ಕಳೆಲ್ಲ ಇದು ಎಣೆದು ನಾವು ಮಾರಾಟಕ್ಕೆಲ್ಲ ಇಟ್ಟು ಮಾರಾಟ ಮಾಡ್ತೀವಿ. ಇದ್ರಾಗೆಲ್ಲ ಬಂದಿದ್ದ ಹಣನ ಮೆಟೀರಿಯಲ್ಸ್ ತರೋಕ್ಕೆಲ್ಲ ಅನುಕೂಲ ಆಗುತ್ತೆ ಸರ್.
ಹಾಂ ಸರ್, ಇವಾಗ ನಾಲ್ಕೈದು ಕಲರ್ ವೈರ್ ಇರುತ್ತೆ. ಸೊ ಇದೇ ಕಲರ್ ವೈ ಕಲರ್ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ?
ಹೌದು ಸರ್. ಅಂದರೆ ಸರ್ ಈಗ ನಮಗೆ ಒಂದು ಸ್ವಲ್ಪ ಕಾಣುತ್ತೆ, ಈಗ ಕೆಂಪು ಕಲರು ಹಸಿರು ಕಲರು ಹಿಂಗೆಲ್ಲ ನಮಗೆ ಕಾಣುತ್ತೆ.
ಹಾಂ ಹಾಂ
ಈಗ ಕಲರು ಕಲರ್ ಬ್ಯಾಗ್ ಹಾಕಿಸ್ಬೇಕು ಅಂದರೆ ಈ ಟೋಟ್ ಪಾರ್ಷಲಿ ಬ್ಲೈಂಡ್ನು ಒಬ್ಬರನ್ನ ಆಯ್ಕೆ ಮಾಡ್ತೀವಿ. ಅವರಿಗೆ ಈ ರೀ ಈ ರೀತಿ ಕಲರ್ ಇಂಥ ಕ ಕೆಂಪು ಕಲರು ಹಸಿರು ಕಲರು ಈ ರೀತಿ ಕಲರ್ ಪರಿಚಯ ಮಾಡಿಕೊಟ್ಬಿಟ್ಟು ಒಂದೊಂದು ಕಲರ್ ಇಷ್ಟಿಷ್ಟು ವೈರ್ ಹಾಕ್ಬೇಕಪ್ಪ ಅಂತೆಲ್ಲ ಕಲರ್ನ ಅವ್ರಿಗೆ ಹೇಳ್ಕೊಟ್ರು ಟ್ರೈನಿಂಗ್ ಕೊಡ್ತೀವಿ ಸರ್.
ಅವರು ಟ್ರೈನ್ ಕೊಡ್ತಾರೆ, ಪಾರ್ಷಿಯಲಿ ಬ್ಲೈಂಡ್ ಇದ್ರು ಟ್ರೈನ್ ಮಾಡ್ತಾರೆ ಅವರಿಗೆ.
ಅಲ್ಲ, ನಾವು ಟ್ರೈನಿಂಗ್ ಕೊಡ್ತೀವಿ ಅವರಿಗೆ.
ಹಾಂ ಹಾಂ
ಅವ ಆಮೇಲೆ ಟೋಟಲಿ ಬ್ಲೈಂಡಿಗೆ ಅವರಿಗೆ ಪಾರ್ಷಲಿ ಬ್ಲೈಂಡ್ನ ಅವ್ರಿಗೆ ಬಿಡ್ತೀವಿ, ಹಿಂಗೆ ಹೇಳ್ಕೊಡಪ್ಪ ಅಂಥೇಳಿ. ಇಲ್ಲ ನನಗೆ ಕಲರ್ ಹಾಕೋಕ್ಕಾಗಲ್ಲ, ಒಂದೇ ಕಲರ್ ಹಾಕ್ತೀವಿ ಅನ್ನೋದು ಅವ್ರು ಟೋಟಲಿ ಬ್ಲೈಂಡಿಗೆ ಈ ರೀತಿ ಟ್ರೈನಿಂಗ್ ಕೊಡ್ತೀವಿ ಸರ್. ಒಂದೇ ಕಲರ್ ಹಾಕೋಕ್ಕೆ ಒಂದೇ ಕಲರ್ ವೈರ್ ಕೊಡ್ತೀವಿ. ಪಾರ್ಷಲಿ ಬ್ಲೈಂಡಿಗೆ ಮಾತ್ರ ಕಲರ್ ಕಲರ್ ಹಾಕೋದು ಹೇಳ್ಕೊಡ್ತೀವಿ.
ಓಕೆ, ಮಕ್ಕಳಿಗೆ ಸ್ಕಿಲ್ನ ಡೆವಲಪ್ ಮಾಡ್ತಾ ಇದ್ದೀರಿ ಸರ್.
ಹೌದು ಹೌದು ಸರ್,
ಓಕೆ ಓಕೆ ಸೊ ನೀವು ಕೂಡ ಬುಟ್ಟಿ ಎಲ್ಲ ತುಂಬ ನೇಯ್ದಿದ್ದೀರಿ ನೇಯ್ದಿದ್ದೀರಿ ನೀವು?
ಹೌದು ಸರ್. ಯಾವಾಗಲೂ ಬುಟ್ಟಿಗಳು ಚೇರ್ಗಳು ಎಲ್ಲ ಮಾಡಿಸ್ತೀವಿ ಸರ್.
ಹಾಂ ಹಾಂ
ವಾಜು ಹೂವಿನ ಹಾರ ಈ ರೀತಿ ಎಷ್ಟು ಆಮೇಲೆ ಮೇಣದ ಬತ್ತಿನೂ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಹಿಂಗೆಲ್ಲ ಟ್ರೈನಿಂಗ್ ಕೊಡ್ತೀವಿ ಸರ್.
ಓಕೆ ಸರ್, ಈಗ ನಿಮ್ಮ ಕೈಲಿ ನಾನೊಂದು ವಾಚ್ ನೋಡಿದೆ ಸರ್.
ಹೌದು ಸರ್, ಹೌದು ಸರ್.
ಸೊ ಈ ವಾಚ್ ನೋಡಿದಾಗ ಈ ವಾಚಲ್ಲಿ ನಿಮಗೆ ಟೈಮ್ ಎಷ್ಟಾಗಿದೆ ಅಂತ ಹೇಗೆ ಹೇಳ್ತೀರಿ ಸರ್?
ಹಾಂ ಹೌದು ಸರ್, ಈಗ ಗ್ಲಾಸ್ ಓಪನ್ ಮಾಡ್ತೀವಿ.
ಹಾಂ ಹಾಂ
ಈ ಗ್ಲಾಸ್ ಓಪನ್ ಮಾಡಿಬಿಟ್ಟು ಈಗ ನಮ್ಮ ಆಚೆಗೆ ಒಂದು ಗಂಟೆ ಸರ್.
ಹಾಂ
ಇಲ್ಲಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ನಾಲ್ಕು ಡಾಟ್ಸ್ ಇದೆ ಸರ್. ಇಲ್ಲಿ ಇಲ್ಲಿ ಹಿಂಗೆ ಕೈಲಿ ಸ್ಮೂತಾಗಿ ಮುಟ್ಟಿ ನೋಡ್ತೀವಿ.
ಹಾಂ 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 ಹಾಂ
ಒಂದು ಗಂಟೆಗೆ ಒಂದು ಚಿಕ್ಕಿರುತ್ತೆ ಸರ್. ನೋಡಿ ಸರ್, ಇಲ್ಲಿ ಚಿಕ್ಕ ಮುಳ್ಳು ಇಲ್ಲಿದೆ.
ಹೌದು ಹೌದು ಹಾಂ ಹಾಂ
ನಾ ಮತ್ತೆ ಎರಡು ಗಂಟೆ ಒಂದು ಚಿಕ್ಕಿದೆ, ಎರಡು ಗಂಟೆ ಮೂರಿದೆ, ನಾಲ್ಕಕ್ಕೆ ಒಂದಿದೆ, ಐದಕ್ಕೆ ಒಂದಿದೆ, ಆರಕ್ಕೆ ಎರಡಿದೆ, ಏಳಕ್ಕೆ ಒಂದಿದೆ, ಎಂಟಕ್ಕೊಂದಿದೆ, ಒಂಬತ್ತಕ್ಕೆ ಎರಡಿದೆ, ಹತ್ತಕ್ಕೊಂದು, ಹನ್ನೊಂದಕ್ಕೊಂದು ಸರ್.
ಹ್ಞೂ ಹಾಂ ಹಾಂ
ಈ ರೀತಿ ಹೌದು ಸರ್, ಕೈಲಿ ಸ್ಮೂತಾಗಿ ಮುಟ್ಟಿದ್ರೆ ನಾವು ಟೈಮು ಗೊತ್ತಾಗುತ್ತೆ ಸರ್.
ನೀವು ಟಚ್ ಮಾಡ್ತೀರಾ? ಹ್ಞೂ ಹ್ಞೂ
ಅಂದರೆ ನಮಗೆ ಇದು ಸೆಕೆಂಡ್ ಮುಳ್ಳು ಬರಲ್ಲ ಸರ್, ಗಂಟೆ ಇದು ನಿಮಿಷ ಮತ್ತು ಗಂಟೆ ಮುಳ್ಳು ಮಾತ್ರ ಎರಡು ಮುಳ್ಳು ಬರುತ್ತೆ ಅದು.
ಇದು ಸ್ಪೆಷಲಿ ಬ್ಲೈಂಡ್ ಅವರಿಗೆ ಮಾಡಿದ್ದು ವಾಚ್ ಇದು.
ಹೌದೌದು ಸರ್.
ಸೊ ಇದು ಕಂಡಿಡಿದ್ರೆ ಯಾರೊಂದು ಗೊತ್ತಿದೆಯಾ ಸರ್ ನಿಮಗೆ?
ಇದು ಕಂಡು ಹಿಡ್ದಾರ್ದು ಅಷ್ಟೊಂದು ನಮಗೆ ಪರಿಚಯ ಇಲ್ಲ ಸರ್.
ಓಕೆ ಓಕೆ
ಹಾಗಾಗಿ ಎಚ್ ಎಮ್ ಟಿ ಅವರು ತಯಾರು ಮಾಡ್ತಾಯಿದ್ರು, ಈಗ ಟೈಟಾನಿಕ್ ಅವರು ತಯಾರು ಮಾಡ್ತಾಯಿದ್ದಾರೆ
ಹಾಂ ಹಾಂ ಸೊ ಈ ವಾಚಿನ ಬೆಲೆ ಸರ್ ಇದು?
ಸರ್. ಇದು ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ತೊಂಬತ್ತು ಸರ್.
ಸೊ ಎಲ್ಲ ಕಡೆ ಸಿಗಲ್ವಾ ಸರ್ ಇದು?
ಸಿಗುತ್ತೆ ಸಿಗುತ್ತೆ.
ಸಿಗುತ್ತಾ? ಹಾಂ,
ಅಂದರೆ ಅದೇ ಕಂಪ್ನಿಗೆ ಇದು ಮಾಡಬೇಕು ನಾವು.
ಮೊದಲೇ ಹೇಳಿರಬೇಕು.
ಆನ್ಲೈನಾಗ ಬುಕ್ ಮಾಡಬಹುದು.
ಹ್ಞೂ
ಇಲ್ಲಿ ನಮ್ಮ ಅಂಗವಿಕಲ ಡಿಪಾರ್ಟ್ಮೆಂಟಿಂದ ತರಿಸ್ಕೊಡ್ತಾರೆ ಉಚಿತವಾಗಿ ಸರ್.
ಸರ್, ಇದು ಎಷ್ಟು ವರ್ಷ ಆಯಿತು ಸರ್ ಈ ವಾಚಿಗೆ?
ಈಗ ಈ ನಾಲ್ಕು ವರ್ಷ ಆಯಿತು ಸರ್ ಇದು ತಗೊಂಡು.
ಓಕೆ ಓಕೆ ನಮಗೆ ಈಗ ಒಂದು ಗಂಟೆ ಅಂತ ಗೊತ್ತಾಗ್ತಾ ಇದೆ, ಬಟ್ ನೀವು ಟಚ್ ಮಾಡ್ಬಿಟ್ಟು ಹೇಳ್ತೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್, ಸ್ಮೂತಾಗಿ ಮುಟ್ಟಿದ್ರೆ ಗೊತ್ತಾಗುತ್ತೆ ಸರ್.
ಈ ಏನು ಡಾಟ್ಸ್ ಇರುತ್ತಲ್ಲ, ಈ ಡಾಟ್ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಸೊ ನೀವು ವಾಚ್ನು ಸಹ ನೋಡ್ಬೋದು ಈ ಡಾಟಿಂದ.
ಹೌದು ಸರ್, ಹೌದು ಸರ್.
ಈಗ ಮೊಬೈಲ್ ಯೂಸ್ ಯೂಸ್ ಮಾಡೋದು ಹೇಗೆ ಮಾಡ್ತೀರಿ ಸರ್?
ಸರ್ ಮೊಬೈಲ ನಮಗೆ ಸ್ಕ್ರೀನ್ ಟಚ್ನು ಉಪಯೋಗಿಸ್ಬೋದು.
ಸರ್ ಹಾಂ
ನಮ್ಮ ಹತ್ರ ಇದ್ದವರು ಕೀಪ್ಯಾಡು ಈ ರೀತಿ ಬಟನ್ನ ನಮಗೆ ಒಂದಿದು ಸರ್.
ಹಾಂ ಸರ್. ಹಾಂ
ಇದೆರಡು ಈ ರೀತಿ ಬಟನ್ ಮುಟ್ಟಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಸರ್.
ಹಾಂ
ಇದು ಒಂದು, ಎರಡು, ಮೂರು, ಇಲ್ಲಿ ನಾಲ್ಕು, ಐದು, ಆರು, ಇದು ಏಳು, ಎಂಟು, ಇದು ಒಂಬತ್ತು ಸರ್, ಇದು ಸೊನ್ನೆ ಸರ್.
ಓಕೆ ಹಾಂ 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 ಹ್ಞೂ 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 ಈಗ ಇವಾಗ ನೀವು ನಿಮ್ಮ ಇವರಿಗೆ ಹೆಡ್ ಮಾಸ್ಟರ್ಗೆ ಫೋನ್ ಮಾಡಬೇಕು, ಈಗ ಮಾಡಬೇಕು ಅಂದರೆ ಹೇಗೆ ಟ್ರೈ ಮಾಡ್ತೀರಿ ಸರ್?
ಇದು ಈ ರೀತಿ ಮಾಡ್ತೀವಿ ಸರ್. ಸರ್ ನಾವೀಗ ಹೆಸರು ಫೀಡ್ ಮಾಡ್ಕೊಂಡಿರ್ತೀವಿ, ಹೆಸರು ಇದು ಮಾಡ್ಕೊಂಡು ಆ ಎಸ್ ಇದಕ್ಕೂ ಆ ಕಾಲಿಂಗಿಗೆ ಹೋಗಿ ಇದು ಮಾಡ್ತೀವಿ ಸರ್.
ಹಾಂ ಹಾಂ ಆ ಹೆಸರು ಫೀಡ್ ಮಾಡಿ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್? ಐಡೆಂಟಿಫೈ ಹೆಂಗೆ ಮಾಡ್ತೀರಾ?
ಮಾಡ ನಾವು ಫೀಡ್ ಮಾಡ್ಕೊಳೋದೆಲ್ಲ ಪರಿಚಯ ಆಗಿರುತ್ತೆ ಸರ್.
ಈಗ ನೀವು ಲಕ್ಷ್ಮಣ್ ಗೌಡ್ರಿಗೆ ಫೋನ್ ಮಾಡಬೇಕು, ಹೇಗೆ ಮಾಡ್ತೀರಿ ಸರ್ ಇವಾಗ?
ಹಾಂ ಮಾಡ್ತೀವಿ ಸರ್. ಈಗ ಹೆಸರು ನಾವು ಈಗ ಲಕ್ಷ್ಮಣ್ ಗೌಡ್ರು ಅಂತ ಹೆಸರು ಫೀಡ್ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ
ಈಗ ನಾವು ಹಿಂಗೆ ಡೌನರ್ ಮಾಡ್ಕೊಂಡು ಹೋದ್ರೆ ಹೆಸರು ಬರುತ್ತೆ ಸರ್.
ಓಕೆ
ಆ ಡೌನರ್ ಹಿಂಗೆ ಈ ರೀತಿ ಡೌನರ್ ಮಾಡ್ಕೊಂಡು ಹೋದ್ರೆ ಅವ್ರ ಹೆಸರು ಬರುತ್ತೆ, ಆವಾಗ ಕಾಲಿಂಗ್ ಕೊಡ್ತೀವಿ ಸರ್.
ಹಾಂ ಹ್ಞೂ
ಆ ರೀತಿ ಸರ್.
ಓಕೆ ಸರ್, ಈಗ ನನ್ನ ನಂಬರಿಗೆ ಫೋನ್ ಮಾಡಬೇಕು ಅಂದರೆ?
ನಿಮ್ಮ ನಂಬರಿಗೆ ಈಗ ನೀವು ನಂಬರ್ ಹೇಳಿದ್ರೆ ನಾವು ಹೊಡ್ಕೊಂತೀವಿ ಸರ್.
ಹಾಂ
ಈಗ ನಿಮ್ಮ ನಂಬರ್ ಹೇಳಿ ಬೇಕಾದ್ರೆ ನಾವು ಮಾಡ್ತೀವಿ ಕಾಲಿಂಗ್.
ಓಕೆ ಸರ್, ಒಂಬತ್ತು ನಾಲ್ಕು ನಾಲ್ಕು.
ಹಾಗಾಗಿ ಒಂಬತ್ತು ಈ ರೀತಿ ಸರ್.
ಹಾಂ ಓಕೆ, ಆ ನಂಬರ್ ಗೊತ್ತು. ಈಗ ಸೇವ್ ಮಾಡ್ಕೋಬೇಕು ಅಂದ್ರೆ ಸರ್ ಇವಾಗ
ನಾವು ಈ ಆಪ್ಷನ್ನಿಗೆ ಹೋಗ್ತೀವಿ ಸರ್.
ಇಲ್ಲಿ ನಿಮಗೆ ಪ್ರಾಕ್ಟೀಸ್ ಆಗಿರುತ್ತೆ ಆಲ್ರೆಡಿ, ಆ ಆಪ್ಷನ್ಗೆ ಹೋಗಿ ಸೇವ್ ಮಾಡ್ಕೊತೀರಾ?
ಹೌದು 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 ಸರ್, ಹೌದು ಸರ್. ಆಪ್ಷನಿಗೆ ಹೋಗಿ ಸೇವ್ ಮಾಡ್ಕೊಂಡು ನೇಮ್ ಬರ್ಕೊಂಡು ಇದು ಮಾಡ್ಕೊಂಡು.
ಹಾಂ ಹಾಂ ಓಕೆ ಸರ್, ಇನ್ನು ಯಾವ್ದು ಫೋನ್ ಮಾಡಿದ್ರು ನಾನು ನಿಮ್ಗೆ ಗೊತ್ತಾಗೋದು ನಾನೇ ಮಾಡಿದ್ದು ಅಂತ.
ಹೌದು ಹೌದು ಸರ್, ಹೌದು ಸರ್,
ಸೊ ಆ ಥರ ಇದು ಸತತ ಪ್ರಾಕ್ಟೀಸಿಂದ ಮಾತ್ರ ಆಗೋದು.
ಹೌದು ಸರ್. ಪ್ರಾಕ್ಟೀಸ್ ಅಂದರೆ ನಮಗೆ ಏನು ನಂಬರ್ ಎಲ್ಲ ತಿಳ್ಕೊಂಬಿಟ್ರೆ ಅದೇನು ಪ್ರಾಬ್ಲಮ್ ಏನಿಲ್ಲ ಸರ್.
ಹಾಂ ಹಾಂ ನಂಬರೆಲ್ಲ ಬ್ರೈನೆಲ್ಲ ಸೇವ್ ಆಗಿಬಿಟ್ಟಿರುತ್ತೆ ಸರ್ ನಿಮಗೆ.
ಇಲ್ಲ ಯಾವುದು ಇದ್ರಾಗ
ಈಗ ಮೊಬೈಲ್ ಇಲ್ಲ ಅಂತಂದ್ರೂ ಕೂಡ ಈಗ ನನ್ನ ಬೇರೆ ಯಾವುದೋ ಮೊಬೈಲ್ನ ಫೋನ್ ಮಾಡಬೇಕು ಅಂದ್ರೆ ಹೇಗೆ ಮಾಡ್ತೀರಾ?
ಸರ್ ಈಗ ನಾವು ನಂಬರ್ ಬರ್ಕೊಂಡಿರ್ತೀವಿ ನಮ್ಮ ಲಿಪ್ ಬ್ರೈಲ್ ಲಿಪಿಲಿ ಬರ್ಕ ಬುಕ್ಕ ಬರ್ಕೊಂಡಿರ್ತೀವಿ, ಇಲ್ಲಾಂದರೆ ನೆನಪಾಗಿ ಇಟ್ಕೊಂಡಿರ್ತೀವಿ ಸರ್.
ಬುಕ್ಕಲ್ಲಿ ಬರ್ಕೊಂಡಿರ್ತೀರಾ?
ಈಗ ನಿಮ್ಮ ನಂಬರ ಆ ನಂಬರ್ ನೆನಪಾಗಿ ಇಟ್ಕೊಂಡ್ಬಿಟ್ರೆ ನಾವೇನು ಬರ್ಕೊಳ್ಳೋದು ಬರ್ಕಂದ್ರೂ ನೆನಪಾಗಿ ಇಟ್ಕೊಂಡಿರ್ತೀವಲ್ಲ ಅದನ್ನೇ ಹೊಡಿತೀವಿ ಸರ್.
ಹ್ಞೂ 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 ಓಕೆ ಸರ್, ಧನ್ಯವಾದ ಸರ್.
ಹಾಗೆ thank you sir, ನಮಸ್ತೆ ಸರ್.
ತುಂಬ ಚೆನ್ನಾಗಿ, ನಮಸ್ಕಾರ, ತುಂಬ ಚೆನ್ನಾಗಿ ಮಕ್ಕಳಿಗೆ ಟೀಚ್ ಮಾಡ್ತಾ ಇದ್ದೀರಿ ಸರ್.
ಹಾಂ ಸರ್, ಹೌದು ಸರ್, ಏನಾನ ಹೌದು ಸರ್,
ನಿಮ್ಮ ಒಂದು ಬುದ್ಧಿವಂತಿಕೆ ಮಕ್ಕಳಿಗೆ ಹಾಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು ಸರ್.
ದಯವಿಟ್ಟು ನಿಮ್ಮ ಜೀವನ ಸುಖಕರ ಆಗಿರ್ಲಿ, ಮುಂದಿನ ಭವಿಷ್ಯ ಮಕ್ಕಳ ಭವಿಷ್ಯನೂ ಚೆನ್ನಾಗಿರ್ಲಿ ಸರ್.
ಏನೋ ನಿಮ್ಮ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಇಲ್ಲ sir, ಸತತ ಪ್ರಯತ್ನ ಸರ್ ಅಷ್ಟೇ.
Thank you sir, ಹಾಂ thank you, ಧನ್ಯವಾದ ಸರ್.
ಧನ್ಯವಾದ ಸರ್, ಧನ್ಯವಾದ ಸರ್. ನಿಮಗೆ ವಯಸ್ಸು ಸರ್ ಇವಾಗ?
ನಮಗೆ ಈಗ ಐವತ್ತು ಚಿಲ್ಲರೆ ಸರ್.
ಓಕೆ ಓಕೆ ಸರ್, ಮದುವೆ ಆಗಿ ಮಕ್ಕಳೆಲ್ಲ ಇದ್ದಾರೆ ಸರ್?
ಹೌದು ಸರ್, ಎರಡು ಹೆಣ್ಮಕ್ಳಿದ್ದಾರೆ.
ಹಾಂ ಹಾಂ
ಒಬ್ಬಳು ಮಗಳು ಮದುವೆ ಮಾಡಿದ್ದೀವಿ, ಮೊಮ್ಮಗಿದ್ದಾನೆ.
ಹಾಂ ಸರ್ ಹಾಂ ಸರ್.
ಇನ್ನೊಬ್ಳು first year P U C ಓದ್ತಿದ್ದಾಳೆ sir.
So ಈಗ ಮಗುನೆಲ್ಲ ಮುಟ್ಟು ನೋಡ್ಬೇಕಾದ್ರೆ ನಿಮ್ಗೆ ಅದೇ ಫೀಲಲ್ಲೇ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹೌದು ಸರ್, ಸರ್ ಹೌದು ಸರ್.
ಅವ್ರು ಯಾರು ಬ್ಲೈಂಡ್ ಇಲ್ಲ ಸರ್?
ಇಲ್ಲ ಸರ್, ನಾರ್ಮಲ್ಲು.
ನಿಮ್ಮ ವೈಫು ಕೂಡ ನಮ್ಮಲ್ಲಿದ್ದಾರೆ.
ಹಾಂ ನಾರ್ಮಲ್ಲು ಸರ್. ಹೌದು ಸರ್, ಹಾಂ ಮಾಡ್ತಾಯಿದ್ದೀವಿ ಸರ್, ಏನು ತೊಂದರೆ ಏನಿಲ್ಲ ಸರ್.
ಸುಖಕರ ಜೀವನ ಮಾಡ್ತಾ ಇದ್ದೀರಾ? ಖಂಡಿತ ಸರ್, ಧನ್ಯವಾದ.
ದೇವರು ಭಗವಂತ ದೇವರು ಚೆನ್ನಾಗಿಟ್ಟಿದ್ದಾನೆ sir.
Okay, thank you sir. ಎಲ್ಲ ಇಲ್ಲೇ ಇದೇ ಇಲ್ಲೇ ಇದ್ದೀರಾ ಸರ್?
Thank you ಸರ್. ಇಲ್ಲ, ನಾವು ಸಿಂದಿಗೆರೆ ಊರು, ಸಿಂದಿಗೆರೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ ಸರ್.
ಹಾಂ ಹಾಂ ಡೈಲಿ ಮಾಡ್ತೀರಾ?
ಹೌದು ಸರ್, ಹೌದು ಸರ್.
ನಾರ್ಮಲ್ ಬಸ್ಸಲ್ಲೇ ಹೋಗ್ತೀರಾ?
ನಮಗೆ ಉಚಿತ ಪಾಸ್ ಇದೆ, ಫ್ರೀ ಪಾಸು.
ಬಸ್ ಹತ್ತೋದೆಲ್ಲ ಗೊತ್ತಾಗುತ್ತೆ?
ಹಾಂ ಗೊತ್ತಾಗುತ್ತೆ ಸರ್, ಮಾಡ್ತಾರೆ ಸರ್.
ಅದೇ ಸಹಾಯ ಮಾಡ್ತಾರಾ ಸರ್?
ನಿಮ್ಮಂಥವ್ರು ಯಾರು ಹೆಲ್ಪ್ ಮಾಡ್ತಾರೆ ಸರ್.
ಓಕೆ, ಧನ್ಯವಾದ sir.
Thank you sir, ನಮಸ್ತೆ ಸರ್.
ಸರ್, ಇದು ನಮ್ಮ ಕಂಪ್ಯೂಟರ್ ಕೊಠಡಿ.
ಹಾಂ
ನಾನು ಮೊದಲೇ ಹೇಳಿದಾಗೆ ವಿದ್ಯಾಭ್ಯಾಸ ಜೊತೆಯಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಕೂಡ ನಾವು ಮಕ್ಕಳಿಗೆ ಕೊಡ್ತೀವಿ.
ಆ, ಇದು ನಮ್ಮ ಕಂಪ್ಯೂಟರ್ ಲ್ಯಾಬ್. ಬೆಳಗ್ಗೆಯಿಂದ ಸಂಜೆವರೆಗಿನ ನಮ್ಮೆಲ್ಲ ಟೈಮ್ ಟೇಬಲ್ಗಳಲ್ಲಿ ಈ ಕಂಪ್ಯೂಟರ್ ಪೀರಿಯಡ್ ಅನ್ನು ನಾವು ಅಡ್ಜಸ್ಟ್ ಮಾಡಿ ಹಾಕೊಂಡಿರ್ತೀವಿ ಸೆವೆಂತ್ ಇಂದ ಟೆಂತ್ ವರೆಗೆ. ಇವರೇ ನಮ್ಮ ಕಂಪ್ಯೂಟರ್ ಟೀಚರ್ ರವಿ ಅಂತೇಳಿ, ಇವರು ಕೂಡ ಪಾರ್ಷಿಯಲಿ ಬ್ಲೈಂಡು. ಕಂಪ್ಯೂಟರ್ ಬಗ್ಗೆ ಈಗ ಪರಿಚಯ ಮಾಡಿಕೊಡ್ತಾರೆ ಸರ್.
ಸರ್ ನಮಸ್ತೆ ಸರ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ನ ಹೇಳ್ಕೊಡ್ತೀವಿ. ಎಲ್ಲ ಸಬ್ಜೆಕ್ಟ್ ಏನು ಅಲೈನ್ಮೆಂಟ್ ಟೈಮ್ ಟೇಬಲ್ ಏನಿರುತ್ತೆ ಅದ್ರ ಮಧ್ಯದಲ್ಲಿ ಈ ಕಂಪ್ಯೂಟರ್ ಕ್ಲಾಸಸ್ ಕೂಡ ಅಲೈನ್ ಮಾಡಿರ್ತೀವಿ. ಅದರ ಪ್ರಕಾರವಾಗಿ ಇವತ್ತು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಕಂಪ್ಯೂಟರ್ನ ಕ್ಲಾಸಲ್ಲಿ ಅಟೆಂಡ್ ಇದ್ದಾರೆ. ಅವರಿಗೆ ನಾವು ಬೇಸಿಕ್ ಕಂಪ್ಯೂಟರ್ನ ಮಾತ್ರ ಹೇಳ್ಕೊಡ್ತೀವಿ, ಬೇಸಿಕ್ ಕಂಪ್ಯೂಟರ್ನ ಮಾತ್ರ ಹೇಳ್ಕೊಡ್ತೀವಿ. ಜೊತೆಗೆ ಈ ಕಂಪ್ಯೂಟರ್ ಅಲ್ಲಿ ಇದು ಎಲ್ಲ ನಾರ್ಮಲ್ ಕಂಪ್ಯೂಟರ್ ತರನೇ ಇರುತ್ತೆ, ಬಟ್ ಒಂದು ಸಾಫ್ಟ್ವೇರ್ ನ ಇನ್ಸ್ಟಾಲ್ ಮಾಡ್ತೀವಿ. ಯಾವ್ದಪ್ಪ ಅಂತಂದ್ರೆ ಎನ್ ವಿ ಡಿ ಎ ಅಂತೇಳಿ, ನಾನ್ ವಿಜುವಲ್ ಡಿಸ್ಪ್ಲೇ ಯೂನಿಟ್ ಅಂತೇಳಿ. ಆ ಸಾಫ್ಟ್ವೇರ್ ಅನ್ನ ಅದನ್ನ ಇದಕ್ಕೆ ಇನ್ಸ್ಟಾಲ್ ಮಾಡ್ತೀವಿ ಅಷ್ಟೇನೆ, ಬೇರೆ ಮತ್ತೇನೂ ಇಲ್ಲ. ಆ ಸಾಫ್ಟ್ವೇರ್ ಏನ್ ಮಾಡುತ್ತೆ, ಸ್ಕ್ರೀನ್ ಮೇಲೆ ಏನ್ ಬರುತ್ತೆ ಅದನ್ನ ರೀಡ್ ಮಾಡಿ ಮಕ್ಕಳಿಗೆ ಹೇಳುತ್ತೆ. ಮಕ್ಕಳಿಗೆ ಸ್ಕ್ರೀನ್ ಮೇಲೆ ಬರೋಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೋ ಅಥವಾ ಏನೂ ಕಾಣಿಸ್ತಾ ಇರೋದ್ರಿಂದ ಮಕ್ಕಳು ಆ ಸ್ಕ್ರೀನ್ ಅಲ್ಲಿ ಬರೋಂಥ ವಾಯ್ಸ್ ಅನ್ನ ಕೇಳಿ ಅವ್ರ ಮಕ್ಕಳು ವರ್ಕ್ ಮಾಡ್ತಾರೆ ಸರ್. ಇದು ಮ- ತುಂಬಾ ಹೆಲ್ಪ್ಫುಲ್ ಆಗಿದೆ. ಫಾರ್ ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ, ಮಕ್ಕಳಿಗೆ ಟೈಪಿಂಗ್ ಫಸ್ಟ್ ಕೀಬೋರ್ಡ್ ಪ್ರಾಕ್ಟೀಸ್ ಅನ್ನ ಹೇಳ್ಕೊಡ್ತೀವಿ ಸರ್. ನಾರ್ಮಲಿ ಎಫ್ ಅಲ್ಲಿ ಮತ್ತೆ ಜೆ ಅಲ್ಲಿ ಸಣ್ಣ ಚಿಕ್ಕ ಮಾರ್ಕ್ ಇದೆ. ಆ ಮಾರ್ಕ್ ಅಲ್ಲಿ ಎಫ್ ಅಲ್ಲಿ ಮತ್ತೆ ಜೆ ಅಲ್ಲಿ ಸ- ಸಣ್ಣ ಮಾರ್ಕ್ ಇದೆ. ಆ ಮಾರ್ಕ್ ಅನ್ನ ಬೇಸಾಗಿ ಇಟ್ಕೊಂಡು ಮಕ್ಕಳಿಗೆ ಯಾವ್ಯಾವ ಬೆರಳಲ್ಲಿ ಏನೇನೇ ಬರಬೇಕು, ಯಾವ ಬೆರಳ ಮೇಲೆ ಏನೇ ಯಾವ್ಯಾವ ಫಿಂಗರ್ ಇಡಬೇಕು, ಯಾವ ಅಕ್ಷರ ಬರುತ್ತೆ ಎಲ್ಲ ಅದನ್ನ ಟ್ರೈನ್ ಅಪ್ ಮಾಡಿರ್ತೀವಿ ಸರ್. ಆ ಟ್ರೈನ್ ಅಪ್ ಬೇಸ್ಡ್ ಮೇಲೆ ಏನ್ ಮಾಡ್ತೀವಿ, ಮಕ್ಕಳಿಗೆ ಕೀಬೋರ್ಡ್ ಓರಿಯಂಟೇಶನ್ ಎಲ್ಲ ಫುಲ್ ಕಲಿಸ್ಕೊಡ್ತೀವಿ. ಆ ನಂತರದಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾರೆ ಸರ್.
ಅವ್ರಿಗೆ ಡಿಸ್ಪ್ಲೇ ಏನ್ ಕಾಣಲ್ಲ.
ಡಿಸ್ಪ್ಲೇ ಕೆಲವರಿಗೆ ಅಸ್ಪಷ್ಟವಾಗಿ ಕಾಣಿಸುತ್ತೆ, ಕೆಲವರಿಗೆ ಏನೂ ಕಾಣಿಸಲ್ಲ. ಲೋ ವಿಷನ್ ಮತ್ತೆ ಟೋಟಲ್ ಬ್ಲೈಂಡ್ ಇರೋದ್ರಿಂದ ಅವರಿಗೆ ಲೋ ವಿಷನ್ ಇರೋರಿಗೆ ಅಲ್ಪ ಸ್ವಲ್ಪ ಕಾಣಿಸುತ್ತೆ, ಅದು ಏನು ಸ್ಪಷ್ಟವಾಗಿ ಕಾಣಿಸಲ್ಲ. ಮತ್ತೆ ಟೋಟಲ್ ಬ್ಲೈಂಡ್ಗೆ ಏನೂ ಕಾಣಿಸಲ್ಲ. ಹಾಗಾಗಿ ಅದು ವಾಯ್ಸ್ ಬರುತ್ತಲ್ಲ, ವಾಯ್ಸ್ ಅಲ್ಲಿ ಕೇಳಿಸ್ಕೊಂಡು ಮಕ್ಕಳು ಚೆನ್ನಾಗಿ ಆ, ಕಲಿತಾರೆ ಸರ್. ಫಾರ್ ಎಕ್ಸಾಂಪಲ್ ಈಗ ನಾವು ಸುಮ್ಮನೆ ಒಂದು ವರ್ಡ್, ಮೈಕ್ರೋಸಾಫ್ಟ್ ವರ್ಡ್ ಓಪನ್ ಮಾಡ್ಬೇಕು ಅಂತಂದ್ರೆ,
Double Microsoft Office, the Microsoft Office Word two thousand seven, one of one level
ಹಾ ನೋಡಿ,
ಈ ಈ Option ಇಲ್ಲಿ ಬಟನ್ ಒತ್ತಿದ್ರೆ ಗೊತ್ತಾಗುತ್ತೆ.
one.
ಬಟನ್ ಒತ್ತಿದ ತಕ್ಷಣ ಗೊತ್ತಾಗುತ್ತೆ. ಅಥವಾ ನಮಗೆ ಬೇಡ ಅಂದ್ರೆ ಈಗ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಈ ಸ್ಕ್ರೀನ್ ಅಲ್ಲಿ ಏನ್ ಬರ್ತಾ ಇದೆ ಅದನ್ನೆಲ್ಲದೂ read ಮಾಡುತ್ತೆ ನೋಡಿ.
The Microsoft Desktop list, start window, search window, search box edit blank. All apps list, number three D viewer. A grouping. Adobe Reader Roman elect B grouping. Barada eight point zero folder, Book Wizard Reader folder, C grouping.
ಈ- ಈ ತರ ರೀಡ್ ಮಾಡ್ಕೊಂಡ್ ಮಕ್ಳು ಕೇಳಿಸ್ಕೊಂಡು ವರ್ಕ್ ಮಾಡ್ತಾರೆ. ನಾವು ಮಕ್ಳಿಗೆ ಶಾರ್ಟ್ ಕಟ್ ಅಲ್ಲಿ ಅವರಿಗೆ ಬೇಗ ನಾವು ಏನೇನ್ ಮಾಡ್ಬೇಕು ಅಂತ ಓಪನ್ ಮಾಡೋದು ಶಾರ್ಟ್ ಕಟ್ ಅಲ್ಲಿ ಹೇಳ್ಕೊಡ್ತೀವಿ.
Desktop list, list, C box, start window, search box edit blank.
ಹಾಗಾಗಿ ವರ್ಡ್ ಅಂತ ಟೈಪ್ ಮಾಡಿದ್ರೆ ಸಾಕು, ಅದು ಮೈಕ್ರೋಸಾಫ್ಟ್ ವರ್ಡ್ ಇದಾಗುತ್ತೆ.
Double Microsoft Office Word two thousand seven, blank one of one level one.
W press ಮಾಡಿದ ತಕ್ಷಣ Microsoft Word open ಆಗುತ್ತೆ. Enter ಮಾಡ್ತೀವಿ.
Document to Microsoft Word, Microsoft unavailable. Document to Microsoft Word, Microsoft Word document caps lock on.
ಈ- ಈಗ ಏನ್ ಮಾಡ್ತೀವಿ,
W E L C O M E space D O space A S H A K I R A N A space. Welcome to Ashakirana. Welcome to Ashakirana.
ಈ ತರ ನಾವೇನ್ ಟೈಪ್ ಮಾಡ್ತೀವಿ ಅದನ್ನ letter by letter, word by word, sentence by sentence ಅದೆಲ್ಲ ರೀಡ್ ಮಾಡೋದ್ರಿಂದ ಮಕ್ಕಳಿಗೆ ಏನಾಗುತ್ತೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಅದ್ರ ನೀವೇನು ಟೈಪ್ ಮಾಡ್ತೀರಿ ಪ್ರತಿಯೊಂದು ಅಲ್ಲಿ ವಾಯ್ಸ್ ಮುಖಾಂತರ ಬರುತ್ತೆ.
ಕೆಲವೊಮ್ಮೆ ಏನ್ ಮಾಡ್ತಾರೆ, ಒಂದು ದೊಡ್ಡ ಲೆಟರ್ ಇತ್ತು ಅಥವಾ ದೊಡ್ಡ ಒಂದು ಎಸ್ಸೆ ಇತ್ತು ಅಂತಂದ್ರೆ ಮಕ್ಳು ಅದನ್ನ ಏನ್ ಮಾಡ್ತಾರೆ, ಸೆಂಟೆನ್ಸ್ ಬೈ ಸೆಂಟೆನ್ಸ್ ರೀಡ್ ಮಾಡಿಸ್ಕೊಂಡು ಮಕ್ಳು ಕಲ್ ಕೇಳ್ಕೊಂಡು ಅದನ್ನ ಕಲ್ತ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಸರ್. ಇದು ಬೇಸಿಕ್ ಕಂಪ್ಯೂಟರ್ ಜೊತೆಗೆ ಬೇಸಿಕ್ ಇಂಟರ್ನೆಟ್ ಕೂಡ ಅವರಿಗೆ ಕಲ್ತ್ಕೊಂಡು ಇಲ್ಲಿಂದ ಹೋಗ್ತಾರೆ. ಮುಂದೆ ಅವರಿಗೆ ತುಂಬಾ ಹೈಯರ್ ಎಜುಕೇಶನ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಸರ್ ಇದು.
ಅಲ್ಲ, ಸತತ ಪ್ರಾಕ್ಟೀಸ್ ಇಂದ ಮಾತ್ರ ಗೊತ್ತಾಗುತ್ತೆ ಇದು.
ಖಂಡಿತ sir, practice is makes man perfect ಅಂತ ಹೇಳ್ತಾರಲ್ಲ, ಹಂಗಾಗಿ ಇದ್ರಲ್ಲೂ ಕೂಡ ಪ್ರಾಕ್ಟೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಗೆ
ಬಟ್ ಏಟ್ ಸ್ಟ್ಯಾಂಡರ್ಡ್ ಇಂದ ಅವರಿಗೆ ಬೇಸಿಕಲಿ ಹೇಳ್ಕೊಡೋದ್ರಿಂದ ಟೆಂತ್ ಸ್ಟ್ಯಾಂಡರ್ಡ್ ಬಂದಿರೋ ಅಷ್ಟೊತ್ತಿಗೆ ಅವ್ರು ಸ್ವಲ್ಪ ತರುವಾಗಿರ್ತಾರೆ.
ಈಗ ಒಂದು ಪ್ಯಾರಾ ಏನಾದ್ರು ಅಲ್ಲಿ ನೀವು ಆಲ್ರೆಡಿ ಟೈಪ್ ಮಾಡಿರೋದು ರೀಡ್ ಮಾಡ್ಬೇಕು ಅಂದ್ರೆ ಯಾವ ತರ ಮಾಡ್ತಾರೆ ಸರ್ ಅವರು?
ಹ್ಮ್ ರೀಡ್ ಮಾಡ್ಬೇಕು ಅಂದ್ರೆ ಡೌನ್ ಆರೋ ಮಾಡ್ತಾ ಹೋದ್ರೆ ಅದು ಲೈನ್ ಬೈ ಲೈನ್ ರೀಡ್ ಮಾಡ್ತಾ ಹೋಗುತ್ತೆ.
ಹೌದು, ಏನು ಆ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿರ್ತೀರಿ, ಆ ಸಾಫ್ಟ್ವೇರ್ ಮುಖಾಂತರ ಪ್ರತಿಯೊಂದು ರೀಡ್ ಮಾಡುತ್ತೆ.
ಆ ಸಾಫ್ಟ್ವೇರ್ ರೀಡ್ ಮಾಡುತ್ತೆ, ಅದು line by line line by line read ಮಾಡ್ತಾ ಹೋಗುತ್ತೆ. ಅದನ್ನ ಕೇಳಿಸ್ಕೊಂಡು ಮಕ್ಕಳು ಇಡೀ ಪ್ಯಾಸೇಜ್ ಏನಿರುತ್ತೆ ಅದಷ್ಟು ತಿಳ್ಕೊಳ್ತಾರೆ.
ಆ ನ್ಯೂಸ್ ಪೇಪರ್ ಹಾಗೆ ಓದ್ಬೋದು.
ಓದ್ಬೋದು ಓದ್ಬೋದು.
ಓಕೆ ಓಕೆ ಸರ್, ಅದು ಯಾವ ಸಾಫ್ಟ್ವೇರ್ ಸರ್ ತೋರಿಸಿ?
ಸಾಫ್ಟ್ವೇರ್ ಬಂದು ಎನ್ ವಿ ಡಿ ಅಂತೇಳಿ
Welcome page now out system clock no Microsoft notification tab notify meet now.
ನೋಡಿದ್ದು ಸರ್, ಎನ್ ವಿ ಡಿ ಅಂತೇಳಿ
ಓಕೆ ಓಕೆ ಹಾಂ ಹಾಂ
ಎನ್ ವಿ ಡಿ ಅಂತೇಳಿ ಈ ಸಾಫ್ಟ್ವೇರ್ ಅದು.
ಹಾಂ ಹಾಂ
ಇದು ಇದರಿಂದ ಮಕ್ಕಳು ಹೆಲ್ಪ್ ಮಾಡ್ತಾರೆ. ಅಥವಾ ಕೆಲವರೆಲ್ಲ ಏನ್ ಮಾಡ್ತಾರೆ, ಜಾಸ್ ಅಂತ ಇದ್ ಮಾಡ್ಕೊಳ್ತಾರೆ, ಜೆ ಎ ಡಬ್ಲ್ಯೂ ಎಸ್ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ
ಆ ಜಾಸ್ ಏನಾಗುತ್ತೆ ಅಂದ್ರೆ ಇಂಗ್ಲಿಷ್ ಮಾತ್ರ ಜಾಸ್ತಿ ಸಪೋರ್ಟ್ ಮಾಡುತ್ತೆ, ಕನ್ನಡಕ್ಕೆ ಅಷ್ಟು ಸಪೋರ್ಟ್ ಮಾಡಲ್ಲ. ಇದು ನಮ್ಮ ಕನ್ನಡಕ್ಕೆಲ್ಲ ತುಂಬಾ ಸಪೋರ್ಟ್ ಮಾಡುತ್ತೆ ಎನ್ ವಿ ಡಿ ಅಂತೇಳಿ.
ಸೊ ಈ ಸಾಫ್ಟ್ವೇರ್ ಮೊಬೈಲಲ್ಲೂ ಬಂದಿದೆಯಾ ಸರ್?
ಹಾ ಇದೆ ಸರ್, ಟಾಕಿಂಗ್ ಟಾಕ್ ಬ್ಯಾಕ್ ಅಂತೇಳಿ ಎಲ್ಲಾ ಮೊಬೈಲ್ಗಳಲ್ಲೂ ಸ್ಮಾರ್ಟ್ ಫೋನ್ಗಳಲ್ಲಿ ಇರುತ್ತೆ ಸರ್.
ಹಾಂ ಹಾಂ
ಅದನ್ನ ಆನ್ ಮಾಡ್ಕೊಂಡ್ರೆ ಮಕ್ಕಳು ಅಂದ್ರೆ ಏನ್ ಮಾಡ್ತಾರೆ, ಡಬಲ್ ಸ್ವೈಪ್ ಬರುತ್ತೆ ಅದು, ಅದನ್ನ ಯೂಸ್ ಮಾಡ್ಕೊಂಡು ಮೊಬೈಲ್ ಅಲ್ಲಿ.
ಹ್ಞೂ ಹ್ಞೂ ಅಲ್ಲ, ಸ್ಪೆಷಲ್ ಆಗಿ ಏನು ಅವ್ರಿಗೆ ಮೊಬೈಲ್ ಇಲ್ಲ, ಸೇಮ್ ಬಡಿ
ಇಲ್ಲ ಸರ್, ಆ ತರ ಏನಿಲ್ಲ, ಇಲ್ಲ ಇಲ್ಲ ನಾರ್ಮಲ್ ಮೊಬೈಲ್ ಅಲ್ಲಿ ನಾರ್ಮಲ್ ಕಂಪ್ಯೂಟರ್ ಅಲ್ಲಿ ಅದು ವಾಯ್ಸ್ ಇಂದ ಅವರು ಎಲ್ಲ ವರ್ಕ್ ಮಾಡ್ತಾರೆ.
ರೆಕಮೆಂಡ್ ಮಾಡ್ತಾರೆ. ಈಗ ಎಕ್ಸಾಂಪಲ್ ನಾನು ನಿಮ್ಗೆ ಒಂದು ಮೆಸೇಜ್ ಕಳಿಸ್ತೆ ಅಂದರೆ, ಸೊ ಅದು ವಾಯ್ಸ್ ಮುಖಾಂತರ ಬರುತ್ತೆ ಮೆಸೇಜು.
ಹ್ಮ್ ಎಸ್, ಹೌದು ಹೌದು
ಈಗ ಗುಡ್ ಮಾರ್ನಿಂಗ್ ಅಂತ ನಿಮ್ಗೆ ಕಳಿಸಿರ್ತೀನಿ, ಆ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಬರುತ್ತೆ, ಬಟ್ ಯಾರು ಕಳಿಸಿದ್ದು ಅಂತ ಗೊತ್ತಾಗುತ್ತೆ ಸರ್ ಅದು?
ಗೊತ್ತಾಗುತ್ತೆ ಸರ್. ಅದು ಬರುತ್ತಲ್ಲ ಮೆಸೇಜ್, ಮೆಸೇಜ್ ಬಂದ ತಕ್ಷಣ ಓಪನ್ ಮಾಡಿ ನೋಡ್ತಾರೆ, ಅದು ಇಂಥವ್ರಿಂದಲೇ ಇಷ್ಟು ಗಂಟೆಗೆನೆ ಬಂದಿದೆ, ಇಂಥವರೇ ಕಳಿಸಿದ್ರೆ, ಇಂಥ ಮ್ಯಾಟರ್ನೇ ಕಳಿಸಿದ್ರೆ ಅಂತ ಎಲ್ಲ ಗೊತ್ತಾಗುತ್ತೆ ಸರ್ ಅದು.
Okay sir, okay okay so ನೀವು ನೀವು ಕಳಿಸಿದಾಗ ನಮ್ಮ ಮಾಮೂಲಿ ಮೆಸೇಜ್ ಬರುತ್ತೆ.
ಹೌದು ಹೌದು ಹೌದು,
ಸೊ ನಾನು ಕಳಿಸಿದಾಗ ನಿಮಗೆ ವಾಯ್ಸ್ ಮುಖಾಂತರ ಬರುತ್ತೆ.
ಮಾಮೂಲಿ message plus voice ಎರಡೂ ಬರುತ್ತೆ.
Voice, okay okay ಓಕೆ ಫೋನ್ ರಿಂಗ್ ಬಂದಾಗಲೂ ಗೊತ್ತಾಗುತ್ತೆ.
ಹೌದು, ಇಂಥವರೇ ಫೋನ್ ಮಾಡ್ತಾ ಇದಾರೆ ಅಂತ ಅದು ಹೇಳುತ್ತೆ.
ಓಕೆ ಓಕೆ
ಅದು ಅವಾಗ ಅದನ್ನ ಕೇಳಿಕೊಂಡು ಮಕ್ಕಳು ಓ ಇಂಥವರೇ ಫೋನ್ ಬರ್ತಾ ಇದಾರೆ, ಅದನ್ನ ರಿಸೀವ್ ಮಾಡ್ಬೇಕೋ ಬೇಡವೋ ಮಾಡಿದ್ರೆ ಓ ಪರವಾಗಿಲ್ಲ ಇಂಥ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಸೊ ಎಕ್ಸಾಂಪಲ್ ಈಗ ನಾನು ಚಂದ್ರಸುತ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಆಶಾಕಿರಣ ಬಗ್ಗೆ ಮಾಡಿದ್ದೀನಿ.
ಹ್ಮ್ ಹೌದು ಹ್ಮ್ ಹೌದೌದು ಹೌದೌದು
ಸೊ ಮಕ್ಕಳು ನೋಡಬೇಕು ಅಂದರೆ ವಾಯ್ಸ್ ಮಾತ್ರ ಕೇಳ್ತಾರೆ, ಕೇಳಿಸ್ಕೊಂತಾರೆ. ಬಟ್ ವಾಯ್ಸ್ ಕೇಳಿದಾಗ ಇಂಥವರೇ ಮಾತಾಡಿದ್ದು ಗೊತ್ತಾಗ್ಬಿಡುತ್ತೆ ಸರ್ ಅವ್ರಿಗೆ.
ಖಂಡಿತ ಅವ್ರ ವಾಯ್ಸಲ್ಲಿ ನಮ್ಮೆಲ್ಲರೂ ಕೂಡ ಚಿರಪರಿಚಿತ ಇರುತ್ತಲ್ಲ ವಾಯ್ಸು, ಈ ಸರ ಮಾತಾಡ್ತಾರೆ, ಇಂಥ ವ್ಯಕ್ತಿನ ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಸರ್.
ಹಾಂ, ಗೊತ್ತಾಗ್ಬಿಡುತ್ತೆ.
ಚಿರಪರಿಚಿತ ಅಂದ್ರೆ ಹೊಸ ವಾಯ್ಸ್ ಆದ್ರೆ ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇನೆ.
ಹ್ಞೂ ಹ್ಞೂ
ಚಿರಪರಿಚಿತ ವಾಯ್ಸ್ ಆದ್ರೆ ಅವರಿಗೆ ಇಂಥವರೇ ಮಾತಾಡ್ತಾರೆ ಅಂದ್ರೆ ಪಟ್ಟಂತ ಗೊತ್ತಾಗ್ಬಿಡುತ್ತೆ.
ಓಕೆ ಓಕೆ ಅಂದ್ರೆ ರೆಗ್ಯುಲರ್ ಆಗಿ ಮಾತಾಡಿದ್ರೆ ಪ್ರಾಕ್ಟೀಸ್ ಆಗಿರುತ್ತೆ ಅವ್ರಿಗೆ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್.
ಓಕೆ ಓಕೆ ಸೊ ಇದೇ ಈ ಕಂಪ್ಯೂಟರ್ನೇ ಅಂದ್ರೆ ಬೇರೆ ಎಲ್ಲರೂ ಕೊಟ್ಟರು ಕೂಡ ಆ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿದೆ, ಅಲ್ಲಿ ಆಪರೇಟ್ ಮಾಡ್ಬೋದು.
ಹ್ಮ್ ಅಲ್ಲೂ ಆಪರೇಟ್ ಮಾಡ್ತಾರೆ ಸರ್, ಮಾಡ್ತಾರೆ ಸರ್. ಇದ್ರ ಬೇಸ್ ಮೇಲೆ ಎಷ್ಟೋ ಮಕ್ಕಳು ಕಮ್ ಗೌರ್ಮೆಂಟ್ ಜಾಬ್ ತಗೊಂಡಿದ್ದಾರೆ ಸರ್.
ಹಾಂ ಸರ್.
ಈ ಕಂಪ್ಯೂಟರ್ ಬೇಸ್ ಮೇಲೆ ಅವರು ವರ್ಕ್ ಮಾಡ್ತಾ ಇದಾರೆ ಸರ್.
ಹಾಂ ಓಕೆ ಓಕೆ.
Page down root, page down root,
ಅಂದ್ರೆ ನಿಮ್ಗೆ ಸ್ವಲ್ಪ ಕಾಣೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅವ್ರಿಗೆ ಟೀಚ್ ಮಾಡೋಕ್ಕೆ.
ಖಂಡಿತ ಸರ್.
ಓಕೆ ಓಕೆ.
ಅಂದ್ರೆ ಕೆಲವರು ಕಾಣದೇ ಇದ್ರು ಕೂಡ ಇದ್ರಲ್ಲಿ ತುಂಬಾ ಅದನ್ನ ಕಲ್ಸ್ಕೊಡ್ತಾರೆ ಸರ್, ತುಂಬಾ ಹೆಲ್ಪ್ ಆಗುತ್ತೆ. ಆ, ಅಂದ್ರೆ ಇದ್ರಲ್ಲಿ ಏನಾಗಿರುತ್ತೆ, ಈ ಸಾಫ್ಟ್ವೇರ್ ಜೊತೆ ತುಂಬಾ ಒಡನಾಟ ಇಟ್ಕೊಂಡಂತವ್ರಿಗೆ ಆದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ.
ಲಿಸನಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಅವ್ರದ್ದು.
ಹೌದು ಸರ್,
ಹಾಂ ಹಾಂ. ಸೊ ಮಕ್ಕಳೆಲ್ಲ ಹೇಗೆ ಕಲಿತೀರಾ ಸರ್? ಚೆನ್ನಾಗಿ ಕಲಿತಿದ್ದೀರಾ ಸೊ ಕನ್ನಡ ಮತ್ತು ಇಂಗ್ಲೀಷ್ ಎಲ್ಲ ಹಾಗೆ ಸೇಮ್ ಇರುತ್ತೆ,
ಚೆನ್ನಾಗಿ ಕಲಿತಾ ಇದಾರೆ ಸರ್. ಸೇಮ್ ಇರುತ್ತೆ ಎಲ್ಲ ನಾರ್ಮಲ್ ಕೀಬೋರ್ಡ್ ಅಲ್ಲಿ ಎಲ್ಲ ಟೈಪ್ ಮಾಡ್ತಾರೆ. ನಾವು ಮೊಬೈಲ್ಗಳಲ್ಲಿ ನಾವು ಹೆಂಗ್ ಮಾಡ್ತೀವಿ ಅದೇ ತರ ಇವರು ಕೂಡ ಅದ್ರಲ್ಲಿ ಮಾಡ್ತಾರೆ ಸರ್.
ಟೈಪ್ ಮಾಡ್ತಾರೆ. ಸೊ ಅವ್ರು ಪ್ರಾಕ್ಟೀಸ್ ಮಾಡಿರ್ತಾರೆ, ಫಿಂಗರ್ ಪ್ರಾಕ್ಟೀಸ್ ಮಾಡಿರ್ತಾರೆ.
ಫಿಂಗರಿಂಗ್ ಪ್ರಾಕ್ಟೀಸ್ ಮಾಡಿರ್ತಾರೆ, ಅದ್ರ ಬೇಸ್ ಮೇಲೆ ಅವರು ವರ್ಕ್ ಮಾಡ್ತಾರೆ ಸರ್.
ಓಕೆ ಓಕೆ.
ಈಗ ನಾವು ಅವರಿಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬರೀ ಇಂಗ್ಲಿಷ್ ಮಾತ್ರ ಕಲ್ಸ್ಕೊಡ್ತೀವಿ. ಆನಂತರ ಇಂಗ್ಲಿಷ್ ಅಲ್ಲಿ ಯಾವಾಗ ತರ ಇಂಪ್ರೂವ್ ಆಗ್ತಾರೆ ಆ ನಂತರ ಅವ್ರಿಗೆ ಕನ್ನಡನೂ ಕೂಡ ಕಲ್ಸ್ಕೊಡ್ತೀವಿ. ಕನ್ನಡದಲ್ಲೂ ಅವರದೇ ಆದಂತೆ ಎಲ್ಲ ಇದನ್ನ ನೋಟ್ಸ್ಗಳು ಮಾಡ್ಕೊಡೋದು ಅಥವಾ ಲೆಟರ್ ಮಾಡೋದು ಆ ತರ ಎಲ್ಲ ಕೂಡ ಮಾಡ್ಕೊಳ್ತಾರೆ ಸರ್ ಅವರು.
ಈಗ ಆಲ್ರೆಡಿ ಮಕ್ಕಳು ಟೈಪ್ ಮಾಡ್ತಾ ಇದ್ದಾರೆ ಸರ್, ಟೈಪ್ ಮಾಡ್ತಾ ಇದ್ದಾರೆ.
ಖಂಡಿತ ಮಾಡ್ತಾ ಇದ್ದಾರೆ ಸರ್. ಮಕ್ಕಳ ಶುರು ಮಾಡಿ.
Shut down, line down, page, welcome, close, close, minimize, window, no, no desktop, unknown. Raja Shastra Bharata Sam Bharata System English English United English India English Close Bharata Sam Bharata C A Space space O U T U L I V V E E V V V Start window N System settings C C Loading complete settings and R D position train connect speakers notify window beat not can overflow no notify point
Kannada ಕೊಡ್ಲಾ? ಎಂತ? ಹಾ ಏ ಇದೆಯಲ್ಲಪ್ಪ.
Train speakers sixty-eight percent train input indicate.
Mohammed Nasrulla Sharif, Ashakirana ಅಂಧ ಮಕ್ಕಳ ಶಾಲೆ ಫೌಂಡರ್ ಮೆಂಬರ್ ಆಗಿದ್ದೇನೆ. ನಾವು ಈ ಶಾಲೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶುರು ಮಾಡಿದ್ವಿ. ಆಮೇಲೆ ಆಗಸ್ಟ್ ತಿಂಗಳಲ್ಲಿ ಫುಲ್ ಫ್ಲೆಡ್ಜ್ ಕಮಿಟಿ ಮಾಡಿ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಇದಕ್ಕೆ ಅಧ್ಯಕ್ಷರ ಆಯಿತು. ಆವಾಗ ನಾನು ಉಪಾಧ್ಯಕ್ಷನಾಗಿದ್ದೆ. ಒಂದು ಬ್ಲೈಂಡ್ ಒಬ್ಬರು I D S G college lecture ಅವರು ಸೆಕ್ರೆಟರಿ ಆಗಿ ಮಾಡಿದ್ವಿ. ಅವರು ಟ್ರಾನ್ಸ್ಫರ್ ಆಗಿ ಬೆಂಗಳೂರು ಹೋಗಿದ್ದಕ್ಕೆ ಮತ್ತು ನಾನು ಸೆಕ್ರೆಟ್ರಿ ಪೋಸ್ಟ್ ಅವಾಗ ಅವತ್ತು ಆ ವರ್ಷದಿಂದನೂ ಕಂಟಿನ್ಯೂ ಆಗಿದ್ದೆ. ಕಳೆದ ಒಂದು ವರ್ಷ ಹಿಂದೆ ನಾನು ಉಪ ಉಪಾಧ್ಯಕ್ಷನ ಪೋಸ್ಟಿಗೆ ಎಲಿವೇಟ್ ಮಾಡಿದರು.
ಈಗ ಈ ಶಾಲೆ ತೊಂಬತ್ತು ಐದು ಮಕ್ಕಳು ಫಸ್ಟ್ ಅಡ್ಮಿಷನ್ ಆದರು. ವರ್ಷ ಆದಮೇಲೆ ಒಂಬತ್ತು ಮಕ್ಕಳಾದರು. ಅದರಲ್ಲಿ ಒಬ್ಬ ಬಿಟ್ಟು ಹೋದ್ಮೇಲೆ ಎಂಟು ಮಕ್ಕಳಿಂದ ಒಂದು ಆ ವರ್ಷ ನೈನ್ಟೀನ್ ನೈಂಟಿ ನೈಂಟಿ ಒನ್ ಶಾಲೆ ನಡೀತು. ಸಾಗ ಹಾಗೆ ಕ ಟೈಮ್ ಪಾಸ್ ಆಗ್ತಾ ಆಗ್ತಾ ಅಲ್ಲಿ ಇಪ್ಪತ್ತು ಮಕ್ಕಳಾದರು. ಹೌಸಿಂಗ್ ಬೋರ್ಡಲ್ಲಿ ನಮ್ಮ ಮನೆ ಮತ್ತು ಶಾಪ್ ಎದುರು ಸದಾಶಿವ ಅಂತ ಇದ್ದರು. ಅವರು ಮನೆ ಆರುನೂರು ರೂಪಾಯಿ ಬಾಡಿಗೆಗೆ ತೊಗೊಂಡು ಶುರು ಮಾಡಿದ್ವಿ. ಮತ್ತು ಇನ್ನೊಂದು ಸ್ಟಾಫ್ಗೆ ಮತ್ತು ಹೆಣ್ಮಕ್ಳಿಗೋಸ್ಕರ ಅಂತ ಇನ್ನೊಂದು ಮನೆ ತೊಗೊಂಬಿತ್ತು. ಎರಡನೇ ಮನೆ, ಮೂರನೇ ಮನೆ ತೊಗೊಂಬಿತ್ತು. ಇಕ್ಕಟ್ಟಾಗ್ತಾಯಿತ್ತು ಖರ್ಚು. ಆವಾಗ ಗೌರ್ಮೆಂಟ್ ಯಾವುದು ಸೌಲಭ್ಯಗಳಿರಲಿಲ್ಲ. ಭಾಳ ಕಷ್ಟದಿಂದ ನಾವು ಸ್ಟಾಫ್ ಸ್ಯಾಲ್ರಿ ಕೊಡಬೇಕಿತ್ತು, ಮಕ್ಕಳಿಗೆ ಊಟ ವ್ಯವಸ್ಥೆ ಮಾಡಬೇಕಿತ್ತು. ಅದೆಲ್ಲ ತೊಂದರೆಯಿಂದ ನಾನು ರೋಟರಿ ಪ್ರೆಸಿಡೆಂಟ್ ಇರುವಾಗ ಜೀವನ್ ಸಂಧ್ಯಾ ಅಂತ ಒಂದು ವೃದ್ಧಾಶ್ರಮ ಕಟ್ಟಿದ್ವಿ. ಆ ವರ್ಷಕ್ಕೆ ವರ್ಗಾವಣೆ ಮಾಡಿಸ್ಕೊಂಡು ಅಲ್ಲಿ ಎಲ್ಲ ಮೆಂಬರ್ಸ್ ಕನ್ವಿನ್ಸ್ ಮಾಡಿ ಅಲ್ಲಿ ವರ್ಗಾವಣೆ ಮಾಡ್ಕೊಂಡು ಈ ಮೂರು ವರ್ಷ ಅಲ್ಲಿ ನರ್ಸಾದ್ಮೇಲೆ ಐದನೇ ವರ್ಷಕ್ಕೆ ಡಾಕ್ಟರ್ ತಿಮ್ಮೇಗೌಡರು ಡೆಪ್ಟಿ ಕಮಿಷನರ್ ಇದ್ದರು. ಅವರಿಂದ ಒಂದು ಎಕರೆ ಜಾಗ ಇದು ಈ ಶಾಲೆಗೆ ಫ್ರೀ ಉಚಿತವಾಗಿ ಸ್ಯಾಂಕ್ಷನ್ ಮಾಡಿದ್ರು. ಕಳೆದ ಲೇಟ್ ಏಜಲ್ಲಿ ಬರ್ತಾರೆ, ಹತ್ತೈದು ಹದಿನಾಲ್ಕು ಹದಿನೈದು ವಯಸ್ಸಲ್ಲಿ ಬಂದರೆ ಅದು ಅವಾಗ ಕಷ್ಟ ಆಗ್ತದೆ. ಇದು ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು ಫೈವ್ ಪ್ಲಸ್ ಏನು ಮಕ್ಕಳಿಗೆ ರೀಚ್ ಆಗ್ತಾರೆ, ಆ ಮಕ್ಕಳಿಗೆ ನಾವು ಇಲ್ಲಿ ಅಡ್ಮಿಷನ್ ಮಾಡ್ಕೊಂಡು ಭಾಳ ಉಚಿತ ಎಲ್ಲ ವ್ಯವಸ್ಥೆ ಇಲ್ಲಿ ಉಚಿತವಾಗಿದೆ. ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ತನಕ ರೀಚ್ ಆಗಿದ್ದಾರೆ. ಇತ್ತೀಚೆಗೆ ನಮ್ಮ ಭಾಳಷ್ಟು ಮಕ್ಕಳು ಪ್ಯಾರಾಲಿಂಪಿಕಲ್ಲಿ ಮೆಡಲ್ಸ್ ಗೆದ್ದು ಈ ಸರ್ಕಾರದಿಂದ, ಈ ಕರೆಂಟ್ ಸರ್ಕಾರದಿಂದ ನಮ್ಮ ಮಕ್ಕಳಿಗೆ ಮೂರು ಮಕ್ಕಳಿಗೆ ಕ್ಲಾಸ್ ಟು ಪೋಸ್ಟ್ ನಮ್ಮ ನಮ್ಮ ಇರೋ ಶಾಲೆ ಮಕ್ಕಳಿಗೆ ಮೂರು ಮಕ್ಕಳಿಗೆ ಇತ್ತೀಚೆಗೆ ರಕ್ಷಿತಾ ರಾಜುಗೆ.
ನಿಮ್ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ
ನಮಸ್ಕಾರ ಸರ್, ನನ್ನ ಹೆಸರು ಕೆ ಟಿ ವೇಣುಗೋಪಾಲ್ ಅಂತೇಳಿ. ನಾನು ಇಲ್ಲಿ ಶಾಲೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕನಾಗಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬಂದು ನಾನು ಇಲ್ಲಿ ಬಂದ್ಬಿಟ್ಟು ಎಲ್ಲ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಿದ್ದೀವಿ. ನಮಗಿಲ್ಲಿ ಎಲ್ಲ ಥರದಲ್ಲೂ ಒಂದು ತೃಪ್ತಿ ಸಿಕ್ಕಿದೆ. ಇಲ್ಲಿ ಮಕ್ಕಳ ಜೊತೆಲಿ ಕೆಲಸ ಮಾಡಬೇಕಾದ್ರೆ ಮುಖ್ಯವಾಗಿ ಸಮಾಧಾನ, ಭಾಳ ತಾಳ್ಮೆ ಮತ್ತು ಸಮಾಧಾನ ಬೇಕಾಗತ್ತೆ.
ಸತಿಪತಿಗಳಿಬ್ರು ಇದ್ದೀರಿ.
ಇಲ್ಲಿ ನಾವು ನಾನು ನಮ್ಮ ಮನೆಯವ್ರು ಇಬ್ಬರು ಇದ್ದೀವಿ. ಯಾಕೆ ಅಂತಂದರೆ ನನಗೆ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಸ್ವಲ್ಪ ಆರೋಗ್ಯ ಕೆಟ್ಟಿದ್ರಿಂದ ಕೆಲಸ ಮಾಡೋಕ್ಕಾಗಲಿಲ್ಲ. ಆ ಟೈಮಲ್ಲಿ ನಮ್ಮ ಸಂಸ್ಥೆ ಅಧ್ಯಕ್ಷರಾದಂಥ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ನಿಮ್ಮ ಪತ್ನಿಯವರನ್ನ ಕರ್ಕೊಂಬಂದು ಸಹಾಯಕ್ಕೆ ಇಟ್ಟು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾನು ಕೆಲಸಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದೆ. ರಾಜೀನಾಮೆ ಕೊಡೋಂಥ ಪರಿಸ್ಥಿತಿ ಪರಿಸ್ಥಿತಿ ಬೇಡ, ನಿಮ್ಮ ಮನೆಯವ್ರ ಕರ್ಕೊಂಬಂದು ಇಬ್ಬರು ಜ ಗಂಡ ಹೆಂಡತಿ ಇಬ್ಬರು ಸಹ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮಿಬ್ಬರಿಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ನಮಸ್ತೆ ಸರ್, ನನ್ನ ಹೆಸರು ಸುಧಾ ಅಂತಂದೇಳಿ. ಇವ್ರು ನಮ್ಮ ಮನೆಯವ್ರಿಗೆ ವೇಣುಗೋಪಾಲ್ ಅಂತಂದೇಳಿ. ನಾನಿಲ್ಲಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್, ವಾರ್ಡನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಅನಾರೋಗ್ಯದ ತೊಂದರೆ ಇದ್ದಾಗ ನನ್ನನ್ನು ಇಲ್ಲಿ ಕರ್ಕೊಂಬಂದರು, ಕೃಷ್ಣೇಗೌಡರು ಕೆಲಸ ಮಾಡೋಕ್ಕೆ ಹೇಳಿದರು. ನಾನು ಇವರೇ ನಮ್ಮ ಮಕ್ಕಳು ಅಂತಂದೇಳಿ ಎಲ್ಲ ಮಕ್ಕಳನ್ನ ನಮ್ಮ ಮಕ್ಳ ಥರ ನೋಡ್ಕೊಂಡು ಇಲ್ಲಿ ವಾರ್ಡನ್ ಕೆಲಸ ಮಾಡ್ಕೊಂಡು ನಮ್ಗೆ ಇಲ್ಲೇ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ. ನಾವು ಹಗಲು ರಾತ್ರಿ ಎಲ್ಲ ಇಲ್ಲೇ ಇದ್ದು ಮಕ್ಳ ಸೇವೆ ಮಾಡ್ತಾ ಇದ್ದೀವಿ ಸರ್. ಈ ನಮಗೂ ಮಕ್ಕಳಿಲ್ಲ, ಈ ಮಕ್ಕಳೇ ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ಮಕ್ಕಳ ಸೇವೆ ಮಾಡ್ಕೊಂಡು ನಮಗೆ ತೃಪ್ತಿ ಸಿಕ್ಕಿದೆ ಸರ್ ಈ ಕೆಲಸದಲ್ಲಿ.
ನಮಸ್ತೆ, ನನ್ನ ಹೆಸರು ಕಾರ್ತಿಕ್ ಕಾಮತ್ ಅಂತ. ನಾನು ಇಲ್ಲಿ ಸುಮಾರು ಒಂದು ಆರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಸರ್, ಕಂಪ್ಯೂಟರ್ ಆಪ್ರೇಟರ್ ಆಗಿ.
ಇಲ್ಲಿ ಅದೇ ನನ್ನ ಎಲ್ಲ ಥರ ಕೆಲಸದಲ್ಲೂ ತೊಡಸ್ಕೊತೀನಿ ಸರ್. ಇಲ್ಲಿ ಬರೀ ಕಂಪ್ಯೂಟರ್ ಕೆಲಸ ಅಂದರೆ ಕಂಪ್ಯೂಟರ್ ಕೆಲಸನೇ ಅಲ್ಲ, ಎಲ್ಲ ಥರ ಬ್ಯಾಂಕಿನ ಕೆಲಸ ಆಗಿರ್ಬೋದು, ಇಲ್ಲಿ ಏನೇ ಮಕ್ಕಳಿಂದ ಏನೇ ಕೆಲಸ ಇದ್ರೂ ಎಲ್ಲದೂ ಮಾಡಿಕೊಂಡು ಇದ್ದೀನಿ ಸರ್. ಇಲ್ಲಿ ತುಂಬ ಸಂತೋಷ ಆಗ್ತಿದೆ ಸರ್ ನನಗೆ ಇಲ್ಲಿ ಕೆಲಸ ಮಾಡೋಕ್ಕೆ.
ನನ್ನ ಹೆಸರು ಮಾಲತಿ, ನಮ್ಮ ಚಿಕ್ಕಮಗಳೂರು. ಮತ್ತೆ ಇಲ್ಲಿ ವಿಶೇಷ ಏನಂದ್ರೆ ಇವತ್ತು ನಮ್ಮ ಮಗಳು ಹುಟ್ಟಿದಬ್ಬ, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಅದನ್ನ ನೋಡಿ ಇಲ್ಲೆಲ್ಲ ಮಕ್ಕಳಿಗೆ ನೋಡಿ ತುಂಬಾ ಖುಷಿ ಆಯ್ತು ನಮ್ಗೆ. ಯಾಕೆಂದ್ರೆ ಇಲ್ಲಿ ವಾತಾವರಣ ಚೆನ್ನಾಗಿದೆ. ಬೇರೆ ಕಡೆ ಹೋಗಿ ನಾವು ಪಾರ್ಟಿಗಳೆಲ್ಲ ಮಾಡ್ತೀವಿ, ಆದ್ರೆ ಆ ಪಾರ್ಟಿನ ಇಲ್ಲಿ ಮಾಡೋ ಬದಲು ಮಕ್ಕಳು ಮಾಡಿ ಮಾಡಿದ ತಕ್ಷಣ ನಮ್ಗೊಂದು ಆನಂದ ಸಿಗುತ್ತೆ, ಇಲ್ಲಿ ಖುಷಿ ಕೊಡುತ್ತೆ. ಆ, ಏನೋ ಒಂಥರ ಈ ವಾತಾವರಣ ನೋಡ್ಬಿಟ್ರೆ ನಮ್ಗೆ ಒಂಥರ ತುಂಬಾ ತುಂಬಾ ಅಂದ್ರೆ ಖುಷಿ ಆಗುತ್ತೆ ಸರ್. ಮತ್ತೆ ಇಲ್ಲಿ ಮಕ್ಕಳೆಲ್ಲ ಎಲ್ಲರೂ ಕೂಡ ಇಲ್ಲಿ ಇಲ್ಲಿ ಕೆಲಸ ಮಾಡೋ ಅಂಥವ್ರು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ.
ಎಲ್ರಿಗೂ ನಮಸ್ಕಾರ ಮಕ್ಕಳ. ಇವತ್ತು ಈ ಹೊತ್ತಿನ ಊಟದ ದಾನಿಗಳಾಗಿ ನಮ್ಮ ಅನಿಲ್ ಸರ್ ಹಾಗೇನೆ ದಿವ್ಯಾ ದಂಪತಿಗಳು ಮೂಡಿಗೆರೆ ಅವರ ಮಗಳು ಅದ್ವಿತ್ ಆ, ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ವಿಶೇಷ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದ್ವಿತ್ನಿಗೆ ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಿಮ್ಮೆಲ್ಲರ ಪರವಾಗಿ ಸಮರ್ಪಣೆ ಮಾಡ್ತಾ, ಆ ಅನಿಲ್ ಹಾಗೇನೆ ದಿವ್ಯಾ ಅವರ ಕುಟುಂಬಕ್ಕೆ ದೇವರು ಎಲ್ಲ ಶುಭಗಳನ್ನ ಶ್ರೇಯಗಳನ್ನ ದಯಪಾಲಿಸ್ಲಿ ಅಂತೇಳಿ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳು. ಹ್ಯಾಪಿ ಬರ್ಡೇ ಹೇಳಿ ಮಕ್ಕಳ. Happy birthday, happy birthday, happy birthday to you. Thank you ಮಕ್ಕಳ. ನಮ್ಮ ನವೀನಣ್ಣ ಅವರ ವೈಯಕ್ತಿಕವಾದ ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ನಮ್ಮ ಶಾಲೆಯನ್ನ ಯೂಟ್ಯೂಬ್ ಮೂಲಕ ಸಮುದಾಯಕ್ಕೆ ತೋರಿಸ್ಬೇಕು, ನಿಮ್ಮೆಲ್ಲ ಆಕ್ಟಿವಿಟಿಗಳನ್ನ ತೋರಿಸ್ಬೇಕು, ಜೊತೆಗೆ ಶಾಲೆ ನಡೆದು ಬಂದ ದಾರಿಯನ್ನ ಪರಿಚಯ ಮಾಡಿಸ್ಬೇಕು, ಶಾಲೆ ಸಾಧನೆಗಳನ್ನ ಪರಿಚಯ ಮಾಡಿಸ್ಬೇಕು. ಒಟ್ಟಾರೆಯಾಗಿ ಅಂಧರು ಅಥವಾ ಅಂಗವಿಕಲರು ಅಂತ ಹೇಳಿದ್ರೆ ಕತ್ಲೆನಲ್ಲಿ ಬದುಕುವಂತವರಲ್ಲ, ಪ್ರತಿಭಾಹೀನರಲ್ಲ, ಅವರಲ್ಲಿ ಕೂಡ ಪ್ರತಿಭೆ ಇರುತ್ತೆ. ಅವ್ರನ್ನ ಸಮಾಜಕ್ಕೆ ತರಬೇಕು ಅಂತಾದಾಗ ಆ ಮಕ್ಕಳು ಈ ತರದ ವ್ಯವಸ್ಥೆಗೆ ಬರಬೇಕು ಅನ್ನೋದನ್ನ ಆ, ಪರಿಚಯ ಮಾಡಿಕೊಡೋದಕ್ಕಾಗಿ ಬೆಳಗ್ಗೆಯಿಂದ ನಮ್ಮೆಲ್ಲ ಆಕ್ಟಿವಿಟಿಗಳನ್ನ ಶಾಲೆ ಪರಿಚಯವನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮಗನ ಜೊತೆಗೆ ಬಂದು, ಹಾಗಾಗಿ ಅವರ ಪ್ರೀತಿ ಮತ್ತೆ ಕಾಳಜಿ ಮತ್ತೆ ಅವರ ಆತ್ಮೀಯತೆಗೆ ನಾನು ನಿಮ್ಮೆಲ್ಲರ ಪರವಾಗಿ ಆಭಾರಿಯಾಗಿ, ಆ ಸಂಸ್ಥೆ ಅಧ್ಯಕ್ಷ ಪರವಾಗಿ, ಹಾಗೆಯೇ ಆಡಳಿತ ಮಂಡಳಿ ಪರವಾಗಿ, ನಿಮ್ಮ ಪರವಾಗಿ, ಜೊತೆಗೆ ನನ್ನೆಲ್ಲ ಸಹೋದ್ಯೋಗಿಗಳ ಪರವಾಗಿ ನಿಮ್ಮೆಲ್ಲರ ಪ್ರೀತಿಯ ಹಾಗೆಯೇ ಆತ್ಮೀಯ ಚಪ್ಪಾಳೆಯೊಂದಿಗೆ ಸ್ಮರಣಿಕೆಯನ್ನ ಸಮರ್ಪಣೆ ಮಾಡ್ತಾರೆ.
ಫೋನ್ ಸರ್.
ಎಲ್ಲ ಆರೋಗ್ಯನಾ? ಆ, ಮನುಷ್ಯನಿಗೆ ಆರೋಗ್ಯ ತುಂಬಾ ಇಂಪಾರ್ಟೆಂಟು. ನೀವೆಲ್ಲ ಚೆನ್ನಾಗಿ ಆರೋಗ್ಯ ನೋಡ್ಕೊಳ್ಳಿ. ನೀವು ಯಾವುದೇ ರೀತಿ ಬೇಸರ ಮಾಡ್ಕೊಂಬೇಡಿ. ಇವತ್ತು ಖುಷಿಯಾಗಿದ್ದೀರಾ, ಖುಷಿಯಾಗಿದ್ದೀರಾ, ಎಲ್ಲ ವಿಷಯಗಳನ್ನ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ನಾರ್ಮಲ್ ಮಕ್ಕಳಕ್ಕಿಂತ ನೀವು ತುಂಬಾ ವಿಷಯಗಳನ್ನ ತಿಳ್ಕೊಂಡಿದ್ದೀರಾ. ಆ, ನಿಮ್ಗೆಲ್ಲ ನಿಮ್ಮ ಹಾಡು ಕೇಳಿದಾಗ, ಸ್ಪೋರ್ಟ್ಸ್ ನೋಡಿದಾಗ, ಆ ಲಿಪಿಗಳನ್ನ ಕೇಳಿದಾಗ ನಾವು ಕಣ್ಣಲ್ಲಿ ನೋಡಿ ಕೈಲಿ ಬರ್ದ್ಬಿಟ್ಟು ಕಲಿತೀವಿ. ಆದ್ರೆ ಆ ನೀವು ಮಾಡುವಂತಹ ಲಿಪಿಗಳು ಬರೆಯೋದಿರ್ಬೋದು ಅಥವಾ ಹಾಡಿರ್ಬೋದು, ಇವತ್ತು ಕೂಡ ನಾವು ಪ್ರಾಕ್ಟೀಸ್ ಮಾಡಿದ್ರು ನೀವು ಎರಡು ವರ್ಷ ಮೂರು ವರ್ಷ ಬೇಕು ಹಾಡು ಹೇಳಕ್ಕೆ ಅಥವಾ ಪ್ರಾಕ್ಟೀಸ್ ಮಾಡೋಕ್ಕೆ. ಸೊ ನಿಜವಾಗ್ಲೂ ನೀವು ಬಹಳ ಆ, ಅದೃಷ್ಟವಂತರು. ಜೊತೆಗೆ ಆ, ಒಳ್ಳೆ ಒಂದು ಸ್ವಭಾವನ ಬೆಳೆಸ್ಕೊಂಡಿದ್ದೀರಾ. ನಿಮ್ಮ ಶಿಸ್ತು, ನಿಮ್ಮ ಪ್ರೇಯರ್ ಮಾಡಿಂದಿರ್ಬೋದು, ಕ್ಲಾಸ್ ರೂಮಲ್ಲಿ ಕೂರೋ ರೀತಿ, ನಿಮ್ಮ ಜೊತೆ ಅಥವಾ ನೀವು ಆ, ಗುರುಗಳ ಜೊತೆ ಒಂದು ಆ, ಬಾಂಧವ್ಯ ಏನಿದೆ, ನಿಜವಾಗ್ಲೂ ಕೂಡ ನಮಗೂ ಆ ಬಾಂಧವ್ಯ ಸಿಕ್ಕಿಲ್ಲ ಟೀಚರ್ ಜೊತೆ. ಆದ್ರೆ ನಿಮಗೆ ತಂದೆ ತಾಯಿ ಕೊಡದಿಂತ ಪ್ರೀತಿ ಕೂಡ ಈ ಟೀಚರ್ಸು ಪ್ರತಿಯೊಬ್ಬರು ಕೊಡ್ತಾರೆ. ಆ ರುಚಿಯಾದ ಊಟ, ಮಲಗಲಿಕ್ಕೆ ಒಳ್ಳೆ ವ್ಯವಸ್ಥೆ, ಪ್ರತಿಯೊಂದು ಚೆನ್ನಾಗಿದೆ. ಆ, ಇದನ್ನ ಸರಿಯಾ ಸರಿಯಾಗಿ ಉಪಯೋಗಿಸ್ಕೊಂಡು ನೀವು ಕೂಡ ಒಂದು ಸಾಧನೆಯನ್ನ ಮಾಡಿ, ಸಾಧನೆ ಮಾಡಿ ಆ, ಒಂದು ಮಟ್ಟದಲ್ಲಿ ಆ, ನಿಮ್ ನೀವು ಏನು ಅನ್ನೋದು ತೋರಿಸೋ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನೀವು ಸಾಧನೆ ಹಿಂದೆ ಹೋದ್ರೆ ನಿಮಗೆ ಆ ಗುರಿ, ಆ, ಅದೇನು ಸಾಧನೆ ಸಿಕ್ಕೇ ಸಿಗುತ್ತೆ. ಸೊ ನೀವೆಲ್ಲ ಪ್ರಯತ್ನ ಮಾಡಿ. ಒಂದಲ್ಲ ಒಂದಿನ ನಿಮ್ಮನ್ನ ನಾನು ಟಿವಿಯಲ್ಲಿ ನೋಡುವ ಪ್ರಯತ್ನವನ್ನ ನಾನು ಮಾಡ್ತೀನಿ. ನನಗೆ ಆಸೆ ಇದೆ. ನೀವು ಸ್ಪೋರ್ಟ್ಸ್ ಇರ್ಬೋದು, ಗೇಮ್ಸ್ ಇರ್ಬೋದು, ಹಾಡಿರ್ಬೋದು, ಪ್ರತಿಯೊಂದು ಕೂಡ ಆ, ಪ್ರತಿ ವರ್ಷ ಬರುವ ಪ್ರಯತ್ನವನ್ನ ನಾನು ಮಾಡ್ತೀನಿ. ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಆ, ಇವೆಲ್ಲ ನನಗೆ ಆ, ನಿಜವಾಗ್ಲೂ ಇನ್ಸ್ಪಿರೇಷನ್. ಪ್ರತಿಯೊಬ್ಬ ಮಕ್ಕಳಿಗೂ ನಾನು ಆ, ಹೇಳೋದೇನು ಅಂದ್ರೆ, ನಾರ್ಮಲ್ ಆಗಿರೋ ಮಕ್ಳಿಗೆ ಹೇಳೋದೇನು ಅಂದ್ರೆ, ನೀವು ಕೂಡ ಇವ್ರಿಗೆಲ್ಲರಿಗಿಂತ ಚೆನ್ನಾಗಿ ಓದ್ಬೇಕು ಅನ್ನೋದು ಪ್ರತಿಯೊಂದು ನೀವು ಮಾಡ್ಬೇಕು. ಸೊ ಓಕೆ ಮಾಡ್ತೀರಾ? ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ, ಆರೋಗ್ಯವಾಗಿರಿ. ಚೆನ್ನಾಗಿ ಏನ್ ಗುರುಗಳು ಹೇಳ್ಕೊಡ್ತಾರೆ ಅದನ್ನ ಚೆನ್ನಾಗಿ ಕಲ್ತ್ಬಿಟ್ಟು ಸಾಧನೆ ಮಾಡಿ. ಎಸ್ ಎಲ್ ಸಿ ವರೆಗೂ ಏನ್ ಮಾಡ್ತೀರಾ ಅದ್ರ ನಂತರ ಮಾಡೋದೇ ನಿಮ್ಮ ಜೀವನ ಆಗಿರುತ್ತೆ. ಓಕೆನಾ? ಅರ್ಥ ಆಯ್ತಾ? ಸೊ ನೀವು ಚೆನ್ನಾಗಿ ಹಾಡು ಹೇಳಿ, ಫಸ್ಟ್ ಹಾಡು ಚೆನ್ನಾಗಿ ಕಲೀರಿ, ಚೆನ್ನಾಗಿ ಮಾತಾಡಿ. ಓಕೆ ಓಕೆ ನಂಗೆ ತುಂಬಾ ಖುಷಿ ಆಗಿದ್ದೆ ಅಂದ್ರೆ ವಾಚು. ವಾಚಲ್ಲಿ ನಮ್ ಗುರುಗಳೊಬ್ರು ಟೈಮ್ ಹೇಳಿದ್ರು. ಆ ಟೈಮ್ ಹೇಳಿದಾಗ ಖುಷಿ ಆಯ್ತು. ಯಾಕಂದ್ರೆ ಇದೆಲ್ಲ ನಮ್ಗೆ ಗೊತ್ತೇ ಇಲ್ಲ. ಆ ಟೈಮ್ ಹೇಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ, ಮೊಬೈಲ್ ಹೇಗೆ ಯೂಸ್ ಮಾಡ್ತಾರೆ, ಕಂಪ್ಯೂಟರ್ ಹೇಗೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗಿನ ಮಕ್ಕಳು ಮೊಬೈಲ್ ಅನ್ನ ಬಹಳ ಅತಿಯಾಗಿ ಯೂಸ್ ಮಾಡ್ತಾರೆ. ಎಸ್ಪೆಷಲಿ ನನ್ನ ಮಗನೂ ಕೂಡ. ಅದಕ್ಕೆ ಹೇಳ್ತಿರೋದು, ನೀವೆಲ್ಲ ಇದು ಯಾವುದು ವಂಚಿತ ಆಗದಿದ್ರು ಕೂಡ ಅಲ್ಲಿ ಎಂಜಾಯ್ ಮಾಡ್ತಿದ್ದೀರಲ್ಲ, ಅದು ನನಗೆ ಬಹಳ ಸಂತೋಷದ ವಿಷಯ. ಓಕೆ, ಧನ್ಯವಾದ ನಿಮ್ಗೆಲ್ಲ.